ಧಿಕ್ಕಾರ ಧಿಕ್ಕಾರ, ರಿಜೆಕ್ಟ್ ಕರೋ ರಿಜೆಕ್ಟ್ ಕರೋ, ವಕ್ಫ್ ಬಿಲ್ ರಿಜೆಕ್ಟ್ ಕರೋ.
ಈ ವಕ್ಫ್ ಮುಸಲ್ಮಾನರನ್ನ ಆತಂಕದಲ್ಲಿರುವಂತಹ, ಭಯಭೀತಗೊಳಿಸುವಂತಹ ಒಂದು ಇಶ್ಯೂ ಆಗಿದೆ.
ಈ ಸರ್ಕಾರಕ್ಕೆ ಅವರು ಬಾಳಲಕ್ಕೆ ಒಂದು ದಿವಸಕ್ಕೆ ಸಾವಿರ ರೂಪಾಯಿ ಕೊಡಕ್ಕೆ ಯೋಗ್ಯ ಇಲ್ಲ, ಅವ್ರಿಗೆ ಸಂಬಳ ಕೊಡಕ್ಕೆ ಯೋಗ್ಯ ಇಲ್ಲ, ಅವ್ರನ್ನ ಕಾಪಾಡಕ್ಕೆ ಯೋಗ್ಯ ಇಲ್ಲ. ಅರೇ ಸ್ವಾಮಿ, ಕಾನೂನು ಮಾಡ್ತೀಯ ಅಂತ ಎಂತ ಕಾನೂನು? ನೂರು ಕೋಟಿ ಜನರು ಎಲ್ಲ ಹಿಂದೂಗಳೇ.
ಈ Waqf Board ಒಂದು ಸಮುದಾಯದ ಆಸ್ತಿ, ಯಾರೋ ದಾನ ಕೊಟ್ಟಿದ್ದು, ಆ ಯಾರೋ ಕೊಡುಗೆ ಕೊಟ್ಟಿದ್ದು, ಆ ಅಲ್ಲ ಮೆಚ್ಕೊಳ್ಳಿ, ನನ್ಗೆ ಒಳ್ಳೇದಾಗ್ಲಿ, ನನ್ನ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅನ್ನೋ ಆಸೆ ಇಟ್ಕೊಂಡು ಕೊಟ್ಟಿದ್ದು, ಅದನ್ನ ದೋಚಕ್ ಬಂದಿದ್ದೀರಲ್ಲ ನೀವು, ಎಂತ ಕಳ್ಳರಿರ್ಬೇಕು ಹೇಳಿ.
ಧಿಕ್ಕಾರ ಧಿಕ್ಕಾರ, ಮೈತ್ರಿ ಕೇಂದ್ರೀ ಸರ್ಕಾರಕ್ಕೆ ಧಿಕ್ಕಾರ.
ವಕ್ಫ್ ಆಸ್ತಿಯ ತಿದ್ದಲು ಹೊರಟ bjp ಸರ್ಕಾರಕ್ಕೆ ಧಿಕ್ಕಾರ.
ಈ Waqf Amendment Bill twenty twenty four ಏನು bjp ಒಕ್ಕೂಟ ಸರ್ಕಾರ ತರಲಿಕ್ಕೆ ಹೊರಟಿದೆ, ಇದರ ಹಿಂದೆ ಒಂದು ಷಡ್ಯಂತ್ರ ಇದೆ, ಒಂದು ಸಂಚಿದೆ. ಮುಸಲ್ಮಾನರನ್ನ ಆತಂಕದಲ್ಲಿರುವಂತಹ, ಭಯಭೀತಗೊಳಿಸುವಂತಹ ಒಂದು ಇಶ್ಯೂ ಆಗಿದೆ. ನಮ್ಮ ದೇಶ ಒಂದು ಪ್ರಜಾತಂತ್ರ ದೇಶ. ಇಲ್ಲಿ ಪ್ರಜಾಪ್ರಭುತ್ವಕ್ಕೆ ತನ್ನದೇ ಆದ ಘನತೆ ಇದೆ, ಗೌರವವಿದೆ. ಈ ವಕ್ಫ್ ಅನ್ನುವಂಥದ್ದು ಇದು ಮುಸ್ಲಿಮರಿಗೆ ಸಂಬಂಧಪಟ್ಟಂತ ವಿಷಯ. ವಕ್ಫ್ ಅನ್ನುವಂಥದ್ದು ಇವತ್ತು ಹಲವು ಮೀಡಿಯಾಗಳಲ್ಲಿ, ಸಂಘ ಪರಿವಾರ ಪ್ರೇರಿತ ಮೀಡಿಯಾಗಳಲ್ಲಿ ಸಂಘ ಪರಿವಾರ ಜನರಿಗೆ ತಪ್ಪು ಮಾಹಿತಿಯನ್ನು ಕೊಡುವಂತಹ ಕೆಲಸ ಮಾಡ್ತಾ ಇದೆ. ವಕ್ಫ್ ಅನ್ನುವಂಥದ್ದು ಸಂಪೂರ್ಣವಾದ ಒಂದು ಪ್ರೈವೇಟ್ ಆಗಿರ್ತದೆ, ಖಾಸಗಿ ಆಗಿರ್ತದೆ. ವಕ್ಫ್ನ ಪ್ರಾಪರ್ಟಿ ಅನ್ನುವಂಥದ್ದು ಖಾಸಗಿ ಪ್ರಾಪರ್ಟಿ, ಪ್ರೈವೇಟ್ ಪ್ರಾಪರ್ಟಿ, ಇದು ಸರ್ಕಾರದ್ದಲ್ಲ. ಮುಸಲ್ಮಾನರು ಅವರು ಅವರಿಗೆ ಸೇರಿದಂತ ವೈಯಕ್ತಿಕವಾದಂತ ಪ್ರಾಪರ್ಟಿಗಳನ್ನ ಅಲ್ಲಾಹನ ಹೆಸರಿನಲ್ಲಿ ವಕ್ಫ್ ಮಾಡುವುದು ಅಥವಾ ದತ್ತಿ ನೀಡುವುದು ಅಥವಾ ದಾನ ನೀಡುವುದು ಆಗಿದೆ. ಆ ಪ್ರಾಪರ್ಟಿಯಿಂದ ಬರುವಂತಹ ಏನು ಇನ್ಕಮ್ ಇದೆ, ಅದರಿಂದ ಮುಸಲ್ಮಾನರ ಸಾಮಾಜಿಕ, ಧಾರ್ಮಿಕ, ಆರ್ಥಿಕ, ಶೈಕ್ಷಣಿಕ ಒಂದು ಡೆವಲಪ್ಮೆಂಟ್ ಆಗ್ಲಿ ಅನ್ನುವಂಥ ಕಾರಣಕ್ಕೆ ಅದನ್ನ ದಾನವಾಗಿ ನೀಡುವುದು. ಈ ಪ್ರಾಪರ್ಟಿಗಳನ್ನ ಮ್ಯಾನೇಜ್ಮೆಂಟ್ ಮಾಡುವಂತಾಗಿರ್ತದೆ Waqf Board ಅನ್ನುವಂಥದ್ದು.
ಈ Waqf Board ಹೆಂಗಿರುತ್ತೆ, ಹೆಂಗೆ ಸ್ಥಾಪನೆ ಆಗಿದ್ದು? ಮುಸಲ್ಮಾನರ ಅಭಿವೃದ್ಧಿ ಹೊಂದದೇ ಇರುವಂತಹ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ಬೇಕು, ಆ ಮಹಿಳೆಯರಿಗೆ ಒಂದಿಷ್ಟು ರಕ್ಷಣೆಯನ್ನ ಕೊಡ್ಬೇಕು, ಟ್ರೈನಿಂಗ್ ಕೊಡ್ಬೇಕು, ಉದ್ಯೋಗಕ್ಕೆ ಹಚ್ಚಬೇಕು. ಮತ್ತೆ ಆ ಮುಸಲ್ಮಾನ ಸಮುದಾಯದ ಮಕ್ಕಳು ಉನ್ನತವಾದಂತಹ ವ್ಯಾಸಂಗ ಮಾಡ್ಬೇಕು ಅಂದ್ರೆ ಅವ್ರಿಗೆ ಹಣಕಾಸಿನ ನೆರವು ನೀಡಬೇಕು. ಮುಸಲ್ಮಾನರಿಗೆ ಸಂಬಂಧಪಟ್ಟಂತಹ ಧಾರ್ಮಿಕ ವಿಚಾರಗಳು ಯಾವ್ದಾದ್ರು ಇದ್ರೆ ಅದರ ಅಭಿವೃದ್ಧಿಗೆ ಮತ್ತೆ ಅದ್ರ ಜೊತೆ ನಿಂತ್ಕೊಳ್ಳೋದಕ್ಕೋಸ್ಕರ ನಮ್ಮದೊಂದು ಸಂಸ್ಥೆ ಇರಬೇಕು ಅಂತ ಪ್ರಯತ್ನ ಮಾಡ್ತಾರೆ.
ಆಗ ಮುಸಲ್ಮಾನರಲ್ಲಿರುವಂತಹ ಒಬ್ಬ ಸಾಮಾನ್ಯ ಕೂಲಿ ಕಾರ್ಮಿಕರಿಂದ ಹಿಡಿದು ಬಹಳ ದೊಡ್ಡ ಹಣವಂತನವರೆಗೂ ನನ್ನ ಸಮುದಾಯಕ್ಕೆ ಇದೊಂದು ಸಂಸ್ಥೆ ಏನೋ ಒಂದು ಕೆಲಸ ಮಾಡ್ತಾ ಇದೆ, ನನ್ನ ಶ್ರಮದ ಬೆವರಿನ ಪ್ರತಿಫಲ ಒಂದ್ ರೂಪಾಯಿ, ಹತ್ತು ರೂಪಾಯಿ, ಒಂದ್ ಕೋಟಿ, ಒಂದ್ ಜಮೀನ್ ಎಕರೆ ಕೊಡೋಣ ಅಂತ ಕೊಟ್ಟಿರುವಂತದ್ದು ಸರ್ಕಾರದ ಆಸ್ತಿ Waqf Board ನಲ್ಲಿ ಇಲ್ಲ. ಇದು ನಾನು ಆಗಲೇ ಹೇಳಿದಂತೆ ಎಲ್ಲ ಮಠಪೀಠಗಳಿಗೂ ದೇವಸ್ಥಾನಗಳು ಅನ್ವಯಿಸುವಂತದ್ದೇ ಇಲ್ಲೂ ಕೂಡ ಅನ್ವಯಿಸುವಂತದ್ದೇ. ಎಲ್ಲ ಕ್ರಿಶ್ಚಿಯನ್ ಮಿಷನರಿಗಳಿಗೆ ಸಂಬಂಧಪಟ್ಟಂತ ವಿದ್ಯಾಸಂಸ್ಥೆಗಳಿಗೆ ಅನ್ವಯಿಸೋದೇ ಇಲ್ಲೂ ಅನ್ವಯಿಸಿರೋದು. ಅದ್ಯಾವುದೂ ಕೂಡ ಮುಟ್ಟಲಾರದಂತಹ ಸರ್ಕಾರ ಮುಸಲ್ಮಾನರ ವಕ್ಫ್ ಆಸ್ತಿ ಮೇಲೆ ನಾನು ಹಕ್ಕನ್ನ ಸ್ಥಾಪನೆ ಮಾಡ್ತೀನಿ, ಜಿಲ್ಲಾಧಿಕಾರಿಗಳನ್ನ ಇಟ್ಟು ನಾನು ಕಂಟ್ರೋಲ್ ಮಾಡ್ತೀನಿ ಅಂತಂದ್ರೆ ಬರಗಾಲ ಅಂತ ಬರುತ್ತೆ, ನೆರೆ ಬರುತ್ತೆ. ಸರ್ಕಾರ ಒಂದು ಐವತ್ತು ಕೋಟಿ ರೂಪಾಯಿನ ನೆರೆ ಪರಿಹಾರಕ್ಕೆ ಅಂತ ಜಿಲ್ಲಾಧಿಕಾರಿಗಳ ಮೂಲಕ ಆ ಕಾರ್ಯಾಚರಣೆ ಇಳಿಸುತ್ತೆ. ನಿಮ್ಮೆಲ್ರಿಗೂ ಗೊತ್ತು, ಸರ್ಕಾರದ ಐನೂರು ಕೋಟಿ ರೂಪಾಯಿನೋ ಐವತ್ತು ಕೋಟಿನೋ ರಿಲೀಸ್ ಆದ್ರೆ ಜನಕ್ಕೆ ತಲುಪುವಾಗ ಅದು ಐವತ್ತು ರೂಪಾಯಿ ಆಗಿರುತ್ತೆ. ಇದು ಸತ್ಯನ ಸುಳ್ಳ? ಈ Waqf Board ಒಂದು ಸಮುದಾಯದ ಆಸ್ತಿ, ಯಾರೋ ದಾನ ಕೊಟ್ಟಿದ್ದು, ಆ ಯಾರೋ ಕೊಡುಗೆ ಕೊಟ್ಟಿದ್ದು, ಆ ಅಲ್ಲ ಮೆಚ್ಕೊಳ್ಳಿ, ನಾನು ಒಳ್ಳೇದಾಗ್ಲಿ, ನನ್ನ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅನ್ನೋ ಆಸೆ ಇಟ್ಕೊಂಡು ಕೊಟ್ಟಿದ್ದು, ಅದನ್ನ ದೋಚಕ್ ಬಂದಿದ್ದೀರಲ್ಲ ನೀವು, ಎಂತ ಕಳ್ಳರಿರ್ಬೇಕು ಹೇಳಿ.
ಸೇಮ್ ಸೇಮ್
ನಾವ್ ಹೇಳೋದು ಕಷ್ಟ ಬೀಳಿ, ಬೆವರು ನೀರು ಸುರಿಸಿ, ಶ್ರಮ ಬೀಳಿ, ಆ ದೇವ್ರ ಮೆಚ್ಚುವಂತೆ ನಡ್ಕೊಳ್ಳಿ, ನಿಮ್ಮ ಬೆವರಿನ ಪ್ರತಿಫಲದ ಒಂದು ತುತ್ತು ಊಟವನ್ನ ಮಾಡಿ. ನೀವು ಆ ಬರ ಪರಿಹಾರದ ಹಣವನ್ನೂ ಬಿಡೋದಿಲ್ಲ.
ಎಲ್ಲ ಕಡೆನೂ ಒಂದು ಸಮೂಹದವರು ಬ್ರಾಹ್ಮಣರೇ ಇದ್ದಾರೆ. ಅದರಿಂದ ಎಲ್ಲ ಸಮೂಹದವರಿಗೆ ಇಲ್ಲಿ ಅನ್ಯಾಯ ಆಗ್ತಾ ಇದೆ ಎಂದು ಕಂಡು ಬರ್ತಾ ಇದೆ. ಈಗ ವಕ್ಫ್ ವಕ್ಫಿ article thirteen clause two constitution ಪ್ರಕಾರ ಧರ್ಮದ ವಿಚಾರದಲ್ಲಿ ಸರ್ಕಾರ ತಲೆ ಹಾಕಬಾರ್ದಂದು ಇದೆ. ಅಂದ್ರೆ ಇದೇನ್ ಪ್ರಪೋಸ್ಡ್ ಅಮೆಂಡ್ಮೆಂಟ್ ಬಂದಿದೆ ಅದು ಸಂವಿಧಾನಕ್ಕೆ ವಿರೋಧ. ಪ್ರತಿ ಒಬ್ಬರು ಸಂವಿಧಾನಕ್ಕೆ ಮರ್ಯಾದೆ ಕೊಡಬೇಕು, ಸಂವಿಧಾನದ ಪ್ರಕಾರ ನಡ್ಕೋಬೇಕು. ಈ ಸರ್ಕಾರ ಹತ್ತು ವರ್ಷದಲ್ಲಿ ಮಾಡಿರೋದೆಲ್ಲ ಕಿತಾಪತಿ. ಭೂಪತಿ, ತಿರುಪತಿ, ವೆಂಕಟಾಚಲಪತಿ, ಕಿತಾಪತಿ. ಆ ಇವ್ರನ್ನೆಲ್ಲ ಕಲ್ಸ್ಬೇಕು. ಪತಿ ಪತಿಗೆ ತಿರುಪತಿ ಅಂದ್ರೆ ಈ ಸರ್ಕಾರ ಹತ್ತು ವರ್ಷದಲ್ಲಿ ಆಸ್ಪತ್ರೆ ಕಟ್ಟಬೇಕು, ಕಾನೂನು ಇಲ್ಲ. ಕನಿಷ್ಠ ವೇತನ ಮೂವತ್ ಸಾವಿರ ರೂಪಾಯಿ ಕೊಡ್ಬೇಕು ಯಾರಿಗೆ? ಹಿಂದೂಗಳಿಗೆ. ಕಾನೂನು ಮಾಡಿಲ್ಲ. ಡಿ ಎ ಕೊಡ್ಬೇಕು, ಕಾನೂನು ಮಾಡಿಲ್ಲ. ಕಸ ಗುಡ್ಸೋರು, ಕಾರ್ ಓಡ್ಸೋರು, ಬಸ್ ಓಡ್ಸೋರು, ಕಟ್ಟಡ ಕಟ್ಟೋರು, ಕೃಷಿ ಕೆಲಸ ಮಾಡೋರು, ಬಿರಿಯಾನಿ ಮಾಡೋರು, ದನ ಮೇಯ್ಸೋರು, ಪೆಟ್ರೋಲ್ ಬಂಕ್ ಅಲ್ಲಿ ಕೆಲಸ ಮಾಡೋರು, ಸೆಕ್ಯೂರಿಟಿ ಎಲ್ರಿಗೆ ಹತ್ತು ಸಾವಿರ ಎಂಟು ಸಾವಿರ ಸಂಬಳ ಇದೆ. ಈ ಸರ್ಕಾರಕ್ಕೆ ಅವ್ರ ಬಾಳಲಕ್ಕೆ ಒಂದು ದಿವಸಕ್ಕೆ ಸಾವಿರ ರೂಪಾಯಿ ಕೊಡಕ್ಕೆ ಯೋಗ್ಯ ಇಲ್ಲ.
ಆ ತರ ಕಾನೂನು ಮಾಡಕ್ಕೆ ಯೋಗ್ಯತೆ ಇಲ್ಲ. ಅರೇ ಸ್ವಾಮಿ, ಕಾನೂನು ಮಾಡ್ತೀಯ ಅಂತ ಎಂತ ಕಾನೂನು? ನೂರು ಕೋಟಿ ಜನರು ಎಲ್ಲ ಹಿಂದೂಗಳೇ. ಅವ್ರಿಗೆ ಸಂಬಳ ಕೊಡಕ್ಕೆ ಯೋಗ್ಯತೆ ಇಲ್ಲ, ಅವ್ರನ್ನ ಕಾಪಾಡಕ್ಕೆ ಯೋಗ್ಯತೆ ಇಲ್ಲ. ಬೇರೆ ಎಲ್ಲೆಲ್ಲೋ ಯಾಕೆ ತಲೆ ಹಾಕ್ತೀರಾ ನೀವು?
ಇವತ್ತು ಮುಸಲ್ಮಾನರಿಗೆ ಸಂಬಂಧಿಸಿದ ಈ ಇಶ್ಯೂವನ್ನ ಒಕ್ಕೂಟ ಸರ್ಕಾರ ತಗೊಂಡೋದಾಗ ನಿಮ್ಗೆ ಅನಿಸಿರ್ಬೋದು ಯಾರಾದ್ರೂ ಅಲ್ಲಿ ಅಪ್ಲಿಕೇಶನ್ ಹಾಕಿರ್ಬೋದು ಅಂತ, ಅಥವಾ ಯಾರಾದ್ರೂ ಕೇಳಿರ್ಬೋದು. ಈ ದೇಶದಲ್ಲಿರುವ ಮೆಂಬರ್ ಆಫ್ ಪಾರ್ಲಿಮೆಂಟ್ಗಳು ಕೇಳಲಿಲ್ಲ ಸರ್ಕಾರಕ್ಕೆ, ಎಲ್ಲಿನ ಎಂ ಎಲ್ ಎಗಳು ಕೇಳಲಿಲ್ಲ, ಇಲ್ಲಿನ ರಾಜಕೀಯ ಪಕ್ಷಗಳು ಕೇಳಲಿಲ್ಲ, ಮುಸಲ್ಮಾನರಿಗೆ ಸಂಬಂಧಪಟ್ಟ ಆಲ್ ಇಂಡಿಯಾ ಲೆವೆಲ್ ಇರುವಂತಹ ಸಂಘ ಸಂಸ್ಥೆಗಳು, All India Muslim Personal Law Board, Milli Council, ಈ ರೀತಿ ಸಂಘಟನೆಗಳು ಕೇಳಲಿಲ್ಲ. ಧಾರ್ಮಿಕ ಉಲಮಾ ಅಸೋಸಿಯೇಷನ್ಗಳಿದೆ, ಆ ರೀತಿಯ ಯಾವುದೇ ಉಲಮಾ ಬೋರ್ಡ್ಗಳಿದೆ, ಯಾರು ಕೂಡ ಕೇಳಲಿಲ್ಲ. ಅಂದ್ರೆ ನಾನು ಹೇಳಕ್ಕೆ ಇಚ್ಛೆ ಪಟ್ಟಂತದ್ದು, ಇವತ್ತು ಇರುವಂತ ಇಪ್ಪತ್ತು ಕೋಟಿ ಮುಸಲ್ಮಾನರನ್ನ ರೆಪ್ರೆಸೆಂಟ್ ಮಾಡುವಂತ ಯಾವ್ದಾದ್ರು ಎಂ ಪಿ ಆಗ್ಲಿ, ಎಂ ಎಲ್ ಎ ಆಗ್ಲಿ, ಸಂಘಟನೆಗಳಾಗ್ಲಿ, ಧಾರ್ಮಿಕ ಸಂಘಟನೆಗಳಾಗ್ಲಿ, ವ್ಯಕ್ತಿಗಳಾಗ್ಲಿ, ನೀವು ಅಮೆಂಡ್ಮೆಂಟ್ ಬಿಲ್ ಅನ್ನ ಮಾಡಿ ಅಂತ ಹೇಳಿ ಕೇಳಲಿಲ್ಲ. ಆದ್ರೆ ಇವರು ಸರ್ವಾಧಿಕಾರಿ ಅಂತ ಇದನ್ನ ತರ್ತಾ ಇದ್ದಾರೆ. ಇದು ಪ್ರಜಾತಂತ್ರ ವಿರೋಧಿಯಾಗಿದ್ದು, ಪ್ರಜಾಪ್ರಭುತ್ವದ ಆಶಯ ಇದೆಯಲ್ಲ, ಆ ಆಶಯಕ್ಕೆ ವಿರೋಧವಾದದ್ದು ಅಂತ ಆಗಿರ್ತದೆ. ನಾವು ಇದನ್ನ ವಿರೋಧಿಸ್ತಾ ಇರೋದು.
ಈಗ ವಕ್ಫ್ ಅಂದ್ರೆ ಏನು, ಅದ ಆಸ್ತಿ ಹೇಗಿರುತ್ತೆ, ಯಾವ್ಯಾವ ಮಠಪೀಠಗಳು ಆಯಾ ಧರ್ಮದವರು ಹೇಗೆ ಅವರವರ ಆಸ್ತಿಗಳನ್ನ ಇಟ್ಕೊಳ್ಳೋದಕ್ಕೆ ಹಕ್ಕುದಾರರಾಗಿದಾರೋ, ವಕ್ಫ್ ಆಸ್ತಿ ಕೂಡ ಇಟ್ಕೊಳ್ಳೋದಕ್ಕೆ ಮುಸಲ್ಮಾನರು ಕೂಡ ಹಕ್ಕುದಾರರು. ಎಲ್ರಿಗೂ ಒಂದೇ ಕಾನೂನು. ಈ ದೇಶದಲ್ಲಿ ಸಂವಿಧಾನ ಎಲ್ರಿಗೂ ಒಂದೇ ಇದೆ. ಧಾರ್ಮಿಕ ಆಚರಣೆಗಳು ಡಿಫ್ರೆಂಟ್, ಬಟ್ ದೇಶದ ಕಾನೂನು ಯಾವಾಗಲೂ ಒಂದೇ. Section twenty five, twenty six, twenty seven, twenty four ಏನ್ ಹೇಳುತ್ತೆ ಅದೆಲ್ಲವೂ ಎಲ್ರಿಗೂ ಒಂದೇ. ಈಗಾಗಲೂ ಎಲ್ರಿಗೂ ಒಂದೇ. ಇದನ್ನ ಯಾರಿಗೂ ಕೂಡ ಧರ್ಮಾಧಾರಿತವಾಗಿ ನೀವು ಕಾಯ್ದೆ ಕಾನೂನುಗಳನ್ನ ರೂಪಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂತ ಪ್ರಯತ್ನವನ್ನ ಮಾಡಿದ್ರೆ ಈಗ ಒಂದು ಕೋಟಿ ಅರ್ಜಿಗಳು ಬಂದು ನಿಮ್ಮ ಮುಂದೆ ಬಿದ್ದಿದ್ದಾವೆ, ನೀವು ಇದನ್ನ ಮಾಡ್ತಾ ಇರೋ ತಪ್ಪು ಮಾಡ್ಕೂಡ್ದು ಅಂತ. ಒಂದು ವೇಳೆ ಇದು ಮುಂದುವರಿತು ಅಂತಂದ್ರೆ ನಿಮ್ಮ ರಾಜಕೀಯ ಭವಿಷ್ಯಗಳು ಭವಿಷ್ಯ ಏನಾಗ್ತದೋ ಗೊತ್ತಿಲ್ಲ. ಈ ಮುಸಲ್ಮಾನ್ ಸಮುದಾಯಕ್ಕೂ ಕೂಡ ನಾನು ಹೇಳೋದೇನು ಅಂತಂದ್ರೆ, ನಿಮಗೆ ರಾಜಕೀಯ ಪ್ರಜ್ಞೆ ಎಲ್ಲಿವರೆಗೂ ಬರೋದಿಲ್ಲ. ಯಾರು ನನ್ನವರು, ಯಾರು ನನ್ನವರಲ್ಲ, ಯಾರು ನನ್ನವರು ನನಗೋಸ್ಕರ ಇರ್ತಾರೆ, ನನಗೋಸ್ಕರ ಮಾತಾಡ್ತಾರೆ, ಯಾರು ನನಗೋಸ್ಕರ ಮಾತಾಡ್ತಿಲ್ಲ, ನಾಟಕ ಮಾಡ್ತಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳೋವರೆಗೂ ಕೂಡ ಈ ರೀತಿ ನಾವು ಬೀದಿಲಿ ಬಂದು ನಿಂತ್ಕೊಂಡು ಮಾತಾಡುವಂತಹ ದರಿದ್ರ ಪರಿಸ್ಥಿತಿಗಳು ನಮ್ಮನ್ನು ಕೈ ಬಿಟ್ಟು ಹೋಗೋದಿಲ್ಲ.
ಮೆಟ್ರೋ ಭಾರಿ ಚೆನ್ನಾಗಿದೆ. ಮೆಟ್ರೋದಲ್ಲಿ ಕಸ ಗುಡ್ಸೋರು ಹಿಂದೂ, ಹತ್ತು ಸಾವಿರ ರೂಪಾಯಿ ಸಂಬಳ, ಡಿ ಎ ಕೊಡ್ತಾ ಇಲ್ಲ. ಅಲ್ಲಿ ಡ್ರೈವರ್ಗಳು ಕಾಂಟ್ರಾಕ್ಟು, ಈ ಒಳಚರಂಡಿ ಕ್ಲೀನ್ ಮಾಡೋರು ಕಾಂಟ್ರಾಕ್ಟು, ಪೊಲೀಸರು ನಿಂತಿದ್ದಾರೆ, ಅದನ್ನ ನಮ್ ಕಾಂಟ್ರಾಕ್ಟ್ ಕೊಟ್ಬಿಟ್ಟಿದ್ದಾರೆ. ಹೋಮ್ ಗಾರ್ಡ್ಸ್ಗೆ ತಿಂಗಳಿಗೆ ಏಳೆಂಟು ಸಾವಿರ ಇಟ್ಕೊಂಡು ಜೈಲಲ್ಲಿ ಎಲ್ರಿಗೂ ಏನ್ ಸಂಬಳ ಕೊಡ್ತಾ ಇದ್ದಾರೆ? ಔಷಧಿ ಕೊಡಕ್ಕೆ ಹೋಗ್ತಾ ಇಲ್ಲ, ನೀರ್ ಕೊಡಕ್ಕೆ ಹೋಗ್ತಾ ಇಲ್ಲ, ಫುಲ್ ಭ್ರಷ್ಟಾಚಾರ ಆಗ್ತಾ ಇದೆ. ಇದರಲ್ಲಿ ಯಾಕೆ ತಲೆ ಹಾಕ್ತಾರೆ? ವಕ್ಫ್ ವಕ್ಫಿ ಅಂದ್ರೆ ನಾನು ಒಂದು ಮುಸಲ್ಮಾನ, ಸಂಪಾದನೆ ಮಾಡ್ತೀನಿ, ಐದು ವರ್ಷದಿಂದ ಆ ಧರ್ಮನ ಆಚರಣೆ ಮಾಡ್ತೀನಿ. ನಾನ್ ಸಂಪಾದನೆ ಮಾಡೋದನ್ನ ಒಂದು ಭಾಗ ನನ್ನ ಸಮೂಹಕ್ಕೆ ಕೊಡ್ತೀನಿ ಅಂದ್ರೆ ತಪ್ಪೇನಿದೆ? ಎಷ್ಟಿದೆ ಗೊತ್ತಾ ಇದು ಆಸ್ತಿ? ಎಂಟು ಸಾ ಎಂಟು ಲಕ್ಷದ ಏಳು ಎಪ್ಪತ್ತು ಸಾವಿರ ಏಕರಿಂದ ಒಂಬತ್ತುವರೆ ಲಕ್ಷ ಎಕರೆ ವಕ್ಫ್ ಪ್ರಾಪರ್ಟಿ ಅದು. ಇದು ಒಂದು ಎಸ್ಟಿಮೇಷನ್ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ, ಒಂದೂವರೆ ಲಕ್ಷ ಕೋಟಿ ದುಡ್ಡದು. ಇದು ಯಾವುದು ಸರ್ಕಾರ ಕೊಟ್ಟಿಲ್ಲ, ಇದು ಪೂರ್ತಿ ದಾನ ಮಾಡಿರೋ ದುಡ್ಡು. ದುಡ್ದು ದೇವ್ರಕ್ಕೋಸ್ಕರ, ನನ್ನ ನಂಬಿಕೆಗೋಸ್ಕರ, ನನ್ನ ಸಮಾಜಕ್ಕೋಸ್ಕರ, ನಮ್ಮ ಜನರಿಗೋಸ್ಕರ ನಾನು ನನ್ನ ಸಂಪಾದನೆಯಲ್ಲಿ ಒಂದು ಭಾಗ ಕೊಡ್ಬೇಕಂದು ಕೊಟ್ಟಿರೋ ದುಡ್ಡು. ಇದ್ರಲ್ಲಿ ನೀ ನೀನ್ ಯಾಕೆ ತಲೆ ಹಾಕ್ತೀಯ ನೀನು? ಹಾಗಂದ್ರೆ ಇವರು ನಾವು ತಿನ್ನೋದ್ರ ಮೇಲೆ ಕಾನೂನು, ಲವ್ ಮಾಡಿದ್ರೆ ಕಾನೂನು, ಜೀನ್ಸ್ ಪ್ಯಾಂಟು ಟೀ ಶರ್ಟ್ ಹಾಕಿದ್ರೆ ಕಾನೂನು, ಮದುವೆಯಲ್ಲಿ ಕಾನೂನು, ಬೇರೆ ಏನಾದ್ರು ಮಾಡ ನೀನು.